Hello friends, ಸೋಮವಾರದ ಮತ್ತು ಮಂಗಳವಾರದ vlog ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಔಟ್ಸೈಡ್ ಎಲ್ಲ ತೊಳೆದು ನೋಡ್ಬೋದು, ವಾತಾವರಣ ತುಂಬಾ ಚೆನ್ನಾಗಿತ್ತು, ಗ್ರೀನರಿಯಾಗಿ ಮಳೆ ಬಂದಿರೋದ್ರಿಂದ. ಮತ್ತು ನಮ್ಮ ಅತ್ತೆ ಬೇರೆ ಊರಿಗೆ ಹೋಗಿದ್ರು ನಿನ್ನೆ ಭಾನುವಾರ. ಮತ್ತು ಅವರು ಬಂದುಬಿಡ್ತೀನಿ ಅಂತ ಹೇಳಿಬಿಟ್ಟು ಹೋಗಿದ್ದರು, ಬಟ್ ಅವರಮ್ಮ ಬೇಡ ಅಂತ ಇರಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಬೆಳಗ್ಗೆನೇ ಬಂದುಬಿಡ್ತೀನಿ ಅಂತ ಹೇಳಿದರು. ಬೆಳಗ್ಗೆನೇ ಅನ್ನ ಮತ್ತು ಟೊಮೆಟೊ ಸಾಂಬಾರನ್ನ ಮಾಡಿದ್ದೆ. ನಮ್ಮ ಮನೇಲಿ ಹೋಟ್ಲಲ್ಲಿ ತರ್ತೀನಿ ಅಂತ ಹೇಳಿದ್ರು, ಬೇಡ ಅಂತ ಹೇಳಿಬಿಟ್ಟು ಮಗು ಮಲ್ಕೊಂಡಿದ್ಲು, ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ಮಾಡಿದೆ. ಅಡುಗೆ ಎಲ್ಲ ಮಾಡಿಬಿಟ್ಟು ಇವಾಗ ಕಸ ಎಲ್ಲ ತಳ್ಕೊತಾ ಇದ್ದೀನಿ. ಔಟ್ಸೈಡ್ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಸೋಮವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆನ ಕೂಡ ಮಾಡ್ತೀವಿ ನಾವು. ಕಸ ಎಲ್ಲ ತಳ್ಕೊಡು, ಮಾಪ್ ಹಾಕ್ತೀನಿ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು, ಅದಕ್ಕೋಸ್ಕರ ಕಸ ಎಲ್ಲ ತಳ್ಕೊಡ್ತಾ ಇದ್ದೀನಿ. ಕಸ ಎಲ್ಲ ತಳ್ಳಿ ನಮ್ಮ ಹಸ್ಬೆಂಡೆಲ್ಲ ಮಾಪೆಲ್ಲ ಹಾಕಿದ್ರು. ಮತ್ತು ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ನನ್ನ ಮಗನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಂದು ಆಯಿತು. ತಿಂದುಬಿಟ್ಟು ನನ್ನ ಮಗ ಆಟಾಡ್ತಾ ಇದ್ದ. ನೋಡ್ಬೋದು ಎಷ್ಟೊಂದು ಅಂಗಡಿಗಳಿಕ್ಕೊತಾನೆ ಅಂತ ಹೇಳಿಬಿಟ್ಟು ಎಲ್ಲ ತೆಗೆದು ತೆಗೆದು ಎಲ್ಲಂದರೆ ಅಲ್ಲಿ ಚೆಲ್ಲಿರ್ತಾನೆ. ಪಾಪ ಮತ್ತೆ ಅವನೇ ಎತ್ತಿ ಇಡ್ತಾನೆ, ಅದೊಂದು ಖುಷಿ. ಏನಾದರೂ ಅವನು ತೆಗ್ದಿದ್ದು ಎತ್ತಿ ಇಟ್ಟಿಲ್ಲ ಅಂದರೆ ಮತ್ತೆ ಬೇರೆ ಸಾಮಾನನ್ನ ಕೊಡೋದಿಲ್ಲ ಅವನಿಗೆ, ಅದಕ್ಕೋಸ್ಕರ ಅವನೇ ಎತ್ತಿಡ್ತಾನೆ ಎಲ್ಲನೂ ತೆಗ್ದಿದ್ದೆಲ್ಲನೂ. ಇವಾಗಿಂದನೇ ಮಕ್ಕಳಿಗೆ ಡಿಸಿಪ್ಲಿನ್ ಅನ್ನೋದು ಕಲಿಸ್ಬೇಕಾಗುತ್ತೆ ಈ ವಯಸ್ಸಲ್ಲೇ, ಇಲ್ಲ ಅಂದರೆ ಮುಂದೆ ಮುಂದೆ ಅವರು ಹೇಳಿದ ಮಾತೇ ಕೇಳೋದಿಲ್ಲ. ಎಲ್ಲ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಬಿಟ್ಟು ಇವಾಗ ಬಾಳೆಹಣ್ಣೆಲ್ಲನೂ ಕಟ್ ಮಾಡಿಕೊಟ್ಟಿದ್ದೆ, ಅದು ಫೋಕ್ ಸ್ಪೂನಲ್ಲೆಲ್ಲನೂ ತಿಂತಾ ಇದ್ದಾನೆ. ಒಂದು ಕಡೆ ಆಡಿಕೊಂಡು ಒಂದು ಕಡೆ ತಿಂತಾನೆ. ಒಂದೊಂದು ಸಲ ಬಾಳೆಹಣ್ಣು ಅವನ ಕೈಗೆ ಕೊಟ್ಟರೆ ಅವನೇ ತಿನ್ಕೊತಾನೆ. ರಿಮೋಟ್ ಕಾರ್ ಬೇರೆ ತಂದುಕೊಟ್ರು ಅವರಪ್ಪ. ಆ ರಿಮೋಟ್ ಕಾರ್ನ ಎಲ್ಲೂ ಬಿಡ್ತಾ ಇಲ್ಲ, ಜೊತೆಯಲ್ಲೇ ಇಕ್ಕೊಂಡು ಮಲ್ಕೊಳೋದು ಎಲ್ಲನೂ ಮಾಡ್ತಾ ಇದ್ದಾನೆ.
ನಮ್ಮ ಅತ್ತೆ 12:30ಗೆಲ್ಲ ಬಂದುಬಿಟ್ರು. ಮತ್ತು ಮಗುಗೆಲ್ಲ ಸ್ನಾನ ಮಾಡಿಸಿ ಮಲಗಿಸಿ, ಮತ್ತು ನಾನು ಕೂಡ ಊಟ ಎಲ್ಲ ಮಾಡಿ ಈವ್ನಿಂಗು ಸ್ನಾನ ಎಲ್ಲ ಮುಗಿಸಿ ಮತ್ತು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಸೋಮವಾರ ಆಗಿರೋದ್ರಿಂದ ಪೂಜೆನ ಮಾಡಿದೆ. ತುಂಬಾ ಖುಷಿಯಾಯಿತು ನನ್ನ ಮಗಳ ಜೊತೆ ಪೂಜೆನ ಮಾಡಿದೆ. ಅವಳು ಎದ್ದಿದ್ಲು ಈವ್ನಿಂಗು, ಅದಕ್ಕೋಸ್ಕರ ನಾನು ಸಂಜೆ ಹೊತ್ತು ಈ ಥರ ಮ್ಯಾಟ್ ಮೇಲೆ ಹಾಕಿ ಒಂದು ಅದ್ರ ಮೇಲೆ ಚಿಕ್ಕದೊಂದು ಮ್ಯಾಟ್ ಹಾಕಿ ಬಿಟ್ಬಿಡ್ತೀನಿ, ಆಡ್ತಾ ಇರ್ತಾಳೆ. ಇದು ನೆಕ್ಸ್ಟ್ ಡೇ ದೋಸೆ ಮತ್ತು ಚಟ್ನಿ ಮಾಡಿದರು ಟಿಫನ್ಗೆ ಅಂತ ಮಂಗಳವಾರ. ಫೇಸ್ಬುಕ್ಕಲ್ಲಿ ಒಬ್ಬರು ಮೆಸೇಜ್ನ ಮಾಡಿದರು, ಜ್ಯುವೆಲರಿ ಕಲೆಕ್ಷನ್ಸ್ನ ವೀಡಿಯೋ ಮಾಡಿ ಅಂತ ಹೇಳಿಬಿಟ್ಟು. ಖಂಡಿತವಾಗಿಯೂ ನಾನು ಯಾವುದೇ ವೀಡಿಯೋಸ್ನ ಎಲ್ಲನೂ ತೋರಿಸೋದಕ್ಕೆ ಆಗೋದಿಲ್ಲ ಯೂಟ್ಯೂಬ್ ಪ್ಲಾಟ್ಫಾರ್ಮಲ್ಲಿ. ಅದಕ್ಕೋಸ್ಕರ ನಾನು ಡೈಲಿ ಯೂಸ್ ಮಾಡೋ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ನಾನು ಮದುವೆ ಆಗೋ ಹೊಸದ್ರಲ್ಲಿ ಇದನ್ನು ಕೊಡಿಸಿದ್ದು ನಮ್ಮ ಮನೆಯಲ್ಲಿ. ಇದು 3.5 ಗ್ರಾಮ್ ಏನೋ ಇದೆ. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ನಮ್ಮ ಮನೇಲಿ ಗೋಲ್ಡ್ ಜ್ಯುವೆಲರಿನ ತೋರಿಸೋದಕ್ಕೆ ಯೂಟ್ಯೂಬಲ್ಲಿ ಖಂಡಿತವಾಗಿಯೂ ಇಷ್ಟಪಡೋದಿಲ್ಲ, ಯಾಕಂದರೆ ಅಷ್ಟೊಂದು ಸೆಕ್ಯೂರಿಟಿ ಇರೋದಿಲ್ಲ. ತುಂಬ ಜನ ನೋಡ್ತಾರೆ ವೀಡಿಯೋಸು, ಅದಕ್ಕೋಸ್ಕರ ನಾನು ಮಾಡೋದಿಲ್ಲ ಜ್ಯುವೆಲರಿ ಕಲೆಕ್ಷನ್ ವೀಡಿಯೋನ.
Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ vlog ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಈ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ನಾನು ನನ್ನ ಮಗನಿಗೆ ಸ್ವಲ್ಪ ರ್ಯಾಷಸ್ ಥರ ಗುಳ್ಳೆಗಳೆಲ್ಲ ಆಗಿತ್ತು. ಈ ಕಡೆ ಸೈಡ್ ತಲೆಗೆ ಮತ್ತು ಈ ಸೈಡ್ ತಲೆಗೆ ಎರಡೂ ಕಡೆನೂ ಆಗಿತ್ತು. ನಾನು ಈ ರ್ಯಾಷಸ್ ಇರ್ಬೋದು ಅಂತ ಹೇಳಿಬಿಟ್ಟು 2 ಡೇಸ್ ಹಾಗೆ ಇದ್ದೆ. ತುಂಬಾ ಬಿಸಿಲು ಇತ್ತಲ್ಲ, ಅದಕ್ಕೋಸ್ಕರ ಈಟಿಗೇನೋ ಈ ಥರ ಆಗಿದೆ ಅಂತ ಹೇಳಿ ಸುಮ್ಮನೆ ಇದ್ದೆ. ಹಾಸ್ಪಿಟಲ್ ಕೂಡ ಹೋಗಿರಲಿಲ್ಲ. ಮತ್ತು ಅವತ್ತು ಹಿಂದಿನ ದಿನ ನಾನು ಚಿಪ್ಸ್ನ ಕೊಟ್ಟಿದ್ದೆ, ಆಲೂಗಡ್ಡೆ ಚಿಪ್ಸ್ನ, ಪಾಕೆಟ್ ಚಿಪ್ಸ್ನ ಅವ್ರ ತಾತ ತಂದಿದ್ರು ಅಂತ ಹೇಳಿಬಿಟ್ಟು ಜಾಸ್ತಿನೇ ತಿಂದ್ಬಿಟ್ಟ ಅವನು. ಅದೇ ನಾನು ಮಾಡಿದ ಮಿಸ್ಟೇಕ್ ಅಂದರೆ ಆಲೂಗಡ್ಡೆ ಚಿಪ್ಸ್ ಕೊಟ್ಟಿದ್ದರಿಂದನೇ ಅವನಿಗೆ ಫುಲ್ ಇನ್ಫೆಕ್ಷನ್ ಆಗಿತ್ತು ಅವತ್ತು.
ಅವತ್ತು 2 ಡೇಸ್ಗೆ ಇನ್ಫೆಕ್ಷನ್ ಆಗೋಗಿತ್ತು. ಅದು ಅವರು ಯಾವುದೇ ಥರ ಆಯಿಲ್ನ ಯೂಸ್ ಮಾಡಿರ್ತಾರೋ ಏನೋ, ನಾವಂತೂ ನೋಡಿರಲ್ಲ. ಅದನ್ನು ತಂದು ನಾವು ಮಕ್ಕಳಿಗೆ ಕೊಡ್ತೀವಿ, ಅದರಿಂದ ಅವರು ಬಾಧೆ ಪಡಬೇಕಾಗುತ್ತೆ. ನನ್ನ ಮಗನ ತುಂಬಾ ಇರಿಟೇಟ್ ಆಗ್ತಾಯಿದ್ದ ಅವನು. ಆಮೇಲೆ 2 ಡೇಸ್ ಆದಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ, ಕಡಿಮೆನೇ ಆಗಿರಲಿಲ್ಲ. ಮತ್ತು ಅವರು ಹೇಳಿದ್ರು ಡಾಕ್ಟರು ಪೀಡಿಯಾಟ್ರಿಷಿಯನ್ನು, ಇದು ಇನ್ಫೆಕ್ಷನ್ ಆಗಿದೆ, ಏನು ಕೊಟ್ರಿ ಅಂತ ಕೇಳಿದ್ರು. ಈ ಥರ ಆಲೂಗಡ್ಡೆ ಚಿಪ್ಸ್ ತಿಂದ ಅಂತ ಹೇಳಿದ್ದಕ್ಕೆ ಅವರು ಕೂಡ ಬೈದರು, ಮಕ್ಕಳಿಗೆ ಇದೆಲ್ಲ ಕೊಡಬಾರ್ದು, ಯಾವ್ಯಾವ ಎಣ್ಣೆಯಿಂದ ಅದನ್ನು ಮಾಡಿರ್ತಾರೋ ನೀವೇನು ನೋಡಿರ್ತೀರಾ ಅಂತ ಹೇಳಿಬಿಟ್ಟು ಬೈದರು. ಯಾವುದೇ ಕಾರಣಕ್ಕೂ ನಾನು ಮಾಡಿದ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಈ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನಾನು ಫೋಟೋಸ್ ಸಹ ಈ ವಿಡಿಯೋದಲ್ಲೇ ಆ್ಯಡ್ ಮಾಡಿರ್ತೀನಿ, ನೋಡ್ಬೋದು ಯಾವ ಥರ ಆಗಿತ್ತು ಗುಳ್ಳೆಗಳು ಅಂತ ನೀವು ಕೂಡ ನೋಡ್ಬೋದು. ಮಕ್ಕಳಿದ್ರೆ ನೀವು ಕೂಡ ತುಂಬಾ ಹುಷಾರಾಗಿದ್ರಿ. ಮತ್ತು ಪಾಕೆಟ್ ಐಟಮ್ಸ್ನ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಕೊಡೋಕ್ಕೆ ಹೋಗಬೇಡಿ. ನಾನು ತುಂಬಾ ರೇರು ಅವನಿಗೆ ಔಟ್ಸೈಡಿಂದ ತಂದು ಕೊಡೋದು, ಮನೆಯಲ್ಲೇ ಆದಷ್ಟು ಮಾಡಿಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅವ್ರ ತಾತ ತಂದಿದ್ರು ಅಂತ ಹೇಳಿಬಿಟ್ಟು ಅವತ್ತು ಜಾಸ್ತಿನೇ ತಿಂದ ಅವತ್ತು, ಆದ್ದರಿಂದ ಈ ಥರ ಆಯಿತು ಅವನಿಗೆ. ಇವಾಗ ಒಂದು ಚೂರು ಮಾರ್ಕು ಇಲ್ಲ, ಆ ಥರ ಕ್ಯೂರ್ ಆಗಿದೆ, ಫುಲ್ಲು ಕ್ಲಿಯರ್ ಆಗಿದೆ. 5 ಇಯರ್ಸ್ ಒಳಗಡೆ ಯಾವುದೇ ಕಾರಣಕ್ಕೂ ಇಂಜೆಕ್ಷನ್ ಕೂಡ ಕೊಡೋದಿಲ್ಲ. ಇನ್ಫೆಕ್ಷನ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ಅವರು ಇಂಜೆಕ್ಷನ್ ಕೂಡ ಕೊಟ್ಟರು. ತುಂಬಾ ಕಷ್ಟ ಆಯಿತು ಅವನನ್ನು ನೋಡ್ಕೊಳ್ಳೋಕ್ಕೆ, ಯಾಕಂದರೆ ತುಂಬಾ ಇರಿಟೇಟ್ ಆಗಿ ಫೀಲ್ ಆಗ್ತಾ ಇದ್ದ. ಏನಕ್ಕಾದರೂ ನಾನು ಚಿಪ್ಸ್ ಕೊಟ್ಟನೋ ಅಂತ ನನಗೆ ತುಂಬಾ ಬೇಜಾರಾಯಿತು ಅವತ್ತು. ಏನೂ ಮಾಡೋದಕ್ಕೆ ಆಗೋದಿಲ್ಲ, ಟೈಮ್ ಅನ್ನೋದು ಯಾವತ್ತೂ ಒಂದೇ ಥರ ಇರೋದಿಲ್ಲ. ಈ ಥರ ಆಗಬೇಕಾಗಿತ್ತು ಅಂತ ಕಾಣುತ್ತೆ, ಆ ಥರ ಆಯಿತು. ಒಂದು ಸಲ ಮಾಡಿದ ತಪ್ಪನ್ನು ಮತ್ತೆ ಮತ್ತೆ ರಿಪೀಟ್ ಮಾಡಬಾರ್ದು. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನು ಮಾಡಿದ ತಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಮಕ್ಕಳಿದ್ರೆ ಆದಷ್ಟು ಮನೆಯಲ್ಲೇ ಮಾಡಿಕೊಡೋಕ್ಕೆ ಟ್ರೈ ಮಾಡಿ. ಅವರು ಏನು ಕೇಳ್ತಾರೋ ಅದನ್ನು ಔಟ್ಸೈಡಿಂದ ಬೇರೆ ಬೇರೆ ಎಣ್ಣೆಗಳಲ್ಲಿ ಮಾಡಿರ್ತಾರೆ, ಅವರು ಯೂಸ್ ಮಾಡಿರೋ ಎಣ್ಣೆನೇ ಮತ್ತೆ ಯೂಸ್ ಮಾಡಿ ಮಾಡಿ ಅದನ್ನು ಪಾಕೆಟ್ಸಾಗಿ ಮಾಡಿ ಮತ್ತೆ ಸೇಲ್ ಮಾಡ್ತಾರೆ. ಅದಕ್ಕೋಸ್ಕರ ತುಂಬಾ ಹುಷಾರಾಗಿರಿ ಮಕ್ಕಳಿದ್ರೆ. ನನ್ನ ಮಗಂದು ತುಂಬಾ ಹೀಟ್ ಬಾಡಿ, ಅದಕ್ಕೆ ಅವನು ಸಣ್ಣನೇ ಇದ್ದಾನೆ, ದಪ್ಪನೇ ಆಗ್ತಾಯಿಲ್ಲ. ಬಟ್ ಆರೋಗ್ಯವಾಗಿದ್ದಾನೆ, ಗಟ್ಟಿ ಇದ್ದಾನೆ.
ಅದಕ್ಕೋಸ್ಕರ ನಾನು ಹೀಟಿಗೆ ಆಗಿರ್ಬೋದು ಅಂತ ಹೇಳಿಬಿಟ್ಟು ಸುಮ್ಮನೆ ಆಗಿದ್ದೆ. ನೋಡೋಣ 2 ಡೇಸು ಪೌಡರ್ ಎಲ್ಲ ಯೂಸ್ ಮಾಡಿದ್ರೆ ಕಡಿಮೆ ಆಗುತ್ತಾ ಏನೋ ಅಂತ ನೋಡೋಣ ಅಂತ. ಬಟ್ ಅದು ಜಾಸ್ತಿ ಆಗ್ತಾನೇ ಬಂತು. ಕ್ಯೂ ವೈಟಾಗಿ ಕ್ಯೂ ಎಲ್ಲ ಆಗ್ತಾಯಿತ್ತು. ಅದಕ್ಕೋಸ್ಕರ ತುಂಬ ಡಿಲೇ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಹಸ್ಬೆಂಡು ನಮ್ಮಮ್ಮ ಅದಕ್ಕೋಸ್ಕರನೇ ಬಂದಿದ್ದರು ಅವನ್ನ ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ನಮ್ಮಮ್ಮನೂ ಮತ್ತು ನಮ್ಮ ಹಸ್ಬೆಂಡು ಇಬ್ಬರು ಕೂಡ. ಆಮೇಲೆ ನೋಡಿದ್ರೆ ಅವರು ಇನ್ಫೆಕ್ಷನ್ ಆಗಿದೆ ಮಗುಗೆ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿ ಮತ್ತು ಇಂಜೆಕ್ಷನ್ ಎಲ್ಲ ಮಾಡಿ ಮತ್ತು ಕ್ಲೀನೆಲ್ಲ ಮಾಡಿದ್ರಂತೆ. ಕ್ಲೀನೆಲ್ಲ ಮಾಡಿ ತುಂಬಾ ಹತ್ತಿದ್ದಾನೆ ಅವತ್ತು ಕ್ಲೀನ್ ಮಾಡಿದ್ದಕ್ಕೆ. ನನಗೆ ಅವನ್ನ ನೋಡಿದ್ದಕ್ಕೆ ಅಳುನೇ ಬಂತು, ಆ ಥರ ಫೀಲ್ ಆಯಿತು. ತುಂಬಾ ಬೇಜಾರಾಯಿತು ಅವನನ್ನು ನೋಡ್ತಾ ಇದ್ದರೆ. ಇವಾಗ ತುಂಬಾ ಚೆನ್ನಾಗಿದ್ದಾನೆ ಮತ್ತು ಎಲ್ಲ ಫುಲ್ಲು ಕ್ಲಿಯರ್ ಆಗಿದೆ, ಕ್ಯೂರ್ ಆಗಿದೆ. ಅದಕ್ಕೋಸ್ಕರ ಇವಾಗ ಚಿಪ್ಸ್ ತಿಂತೀಯೇನೋ ಅಂದರೆ ಬೇಡ ಅಂದರೆ ಬೇಡ ಅಂತಾನೆ. 5 ಇಯರ್ಸ್ ಒಳಗಡೆ ಇಂಜೆಕ್ಷನ್ ಕೊಡೋದಿಲ್ಲ, ಬಟ್ ಇನ್ಫೆಕ್ಷನ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಇಂಜೆಕ್ಷನ್ ಮಾಡಿದ್ದಾರೆ. ನನ್ನ ಮಗನಿಗೆ ತುಂಬಾ ರೇರು ಸ್ವಲ್ಪ ಹುಷಾರಿಲ್ಲದೆ ಆಗೋದು, ಯಾಕಂದರೆ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ ಅವನು. ನೋಡೋದಕ್ಕೆ ಮಾತ್ರ ಸಣ್ಣ ಇದ್ದಾನೆ, ಬಟ್ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ ಮತ್ತು ಗಟ್ಟಿಯಾಗೂ ಇದ್ದಾನೆ. ತುಂಬಾ ರೇರು ಅವನು ಔಟ್ಸೈಡ್ ಫುಡ್ನ ತಿನ್ನೋದು. ಅವನಿಗೆ ಸ್ಪೈಸಿ ಫುಡ್ಸ್, ಅವನು ಸ್ವೀಟ್ಸ್ನ ಅಷ್ಟೊಂದು ಏನೂ ಇಷ್ಟನೇ ಪಡೋದಿಲ್ಲ. ಬಟ್ ಖಾರ ಆದರೆ ತುಂಬಾ ಇಷ್ಟಪಡ್ತಾನೆ. ನಾನ್ ವೆಜ್ ಆಗಿರ್ಬೋದು, ಈ ಥರ ಚೌಚೌ ಎಲ್ಲ ಕೂಡ ತುಂಬಾ ಇಷ್ಟಪಡ್ತಾನೆ. ಆದರೆ ನಾನು ಮಾಡಿದ ಮಿಸ್ಟೇಕಿಂದ ಅವನು ನೋವು ಪಡೋ ಥರ ಆಯಿತು. ಇವಾಗ ಟೈಮ್ ಬಂದು 5:45 ಆಗಿದೆ. ಇವಾಗ ಸ್ವಲ್ಪ ಟೀ ಮಾಡ್ಕೊಂಬಂದೆ ನೋಡ್ಬೋದು ನನಗೆ ಮತ್ತು ನಮ್ಮ ಅತ್ತೆಗೆ. ಮಾರ್ನಿಂಗ್ ಟೈಮ್ ಇವಾಗ ಹಾಲು ಕುಡಿತೀನಿ, ಈವ್ನಿಂಗ್ ಟೈಮು ಟೀ ಕುಡಿತೀನಿ. ಫೈನಲಿ ನನ್ನ 3 ತಿಂಗಳ ಬಾಣಂತನನ್ನು ಮುಗೀತು. ಇವಾಗ ಮಾಮೂಲಿಯಾಗಿ ನಮ್ಮನೇಲಿ ಏನು ಮಾಡಿರ್ತಾರೋ ಅದೇ ಅಡುಗೆನೇ, ಆದರೆ ಉಪ್ಪು ಖಾರ ಸ್ವಲ್ಪ ಕಡಿಮೆ ಮಾಡಿರ್ತಾರೆ, ಅದನ್ನೇ ಊಟ ಮಾಡ್ತೀನಿ ಇನ್ಮೇಲೆ. ಮೇಯ್ನಾಗಿ ಉಪ್ಪು ಖಾರ ಕಡಿಮೆ ಇರಬೇಕು, ಆ ಥರನೇ ಊಟ ಮಾಡಬೇಕಾಗುತ್ತೆ. ಯಾಕಂದರೆ ಮಗುಗೆ ಫೀಡ್ ಮಾಡೋದ್ರಿಂದ.
ನೋಡ್ಬೋದು ಈ ಥರ ಆಗಿತ್ತು ನನ್ನ ಮಗನಿಗೆ. ನನ್ನ ಮಗ ಈ ಥರ ಜೋಡಿಸ್ಕೊಂಡು ಅವನಷ್ಟಕ್ಕೆ ಅವನೇ ಕಲರ್ಸ್ನೆಲ್ಲನೂ ಹೇಳ್ಕೊಳ್ತಾ ಇರ್ತಾನೆ. ತುಂಬಾ ಖುಷಿಯಾಗುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಈ vlog. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.
White colour, orange, blue, blue, blue.